Vara bhavishya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಮೂರು ರಾಶಿಯವರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ ಮತ್ತು ಹನ್ನೆರಡು ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ತುಮ್ ಸುಮ್ಮನೆ ನೋಡಿಬಿಟ್ಟು ಸುಮ್ಮನೆ ಆಗ್ತೀರಾ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲನ್ನು ಹಾಗೂ ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ. ಬನ್ನಿ, ಮೊದಲನೇ ರಾಶಿ ಆಗಿರ್ತಕ್ಕಂತಹ ಮೇಷರಾಶಿಯ ಒಂದು ಫಲಾನುಫಲಗಳು ಏನಿದೆ ಈ ವಾರದಲ್ಲಿ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಈ ವಾರದಲ್ಲಿ ಒಂಬತ್ತನೇ ತಾರೀಕಿಂದ ಹಿಡಿದು ಹದಿನೈದನೇ ತಾರೀಕಿನಲ್ಲಿರ್ತಕ್ಕಂಥ ಒಂದು ಈ ಫಲಾನುಫಲಗಳು ನೋಡಿ. ಮೇಷರಾಶಿಯವರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ದ್ವಂದ್ವವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇದೆ. ಮತ್ತು ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅನ್ನುವಂಥ ಒಂದು ದ್ವಂದ್ವ ದ್ವಂದ್ವವಾದಂಥ ನಿರ್ಧಾರಗಳು ನಿಮ್ಮ ಮನಸ್ಸಿನಲ್ಲಿ ಓಡಾಡ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮ ಸ್ನೇಹಿತರಿಂದ ಸಾಕಷ್ಟು ರೀತಿಯಾದಂಥ ಸ್ವಲ್ಪ ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಸ್ನೇಹಿತರಿಂದ ವ್ಯವಹಾರವನ್ನು ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿಯಾದಂಥ ಒಂದು ವ್ಯಾಜ್ಯವನ್ನು ಸಹಿಯನ್ನು ಹಾಕಬೇಕಾದ್ರೆ ಹಾಕಬೇಕಾದ್ರೆ ಅಥವಾ ಒಂದು ಅಗ್ರಿಮೆಂಟ್ಗೆ ಸಹಿಯನ್ನು ಹಾಕಬೇಕಾದ್ರೆ ದ್ವಂದ್ವವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಮತ್ತು ಆ ಸಹಿಯನ್ನು ಹಾಕಬೇಕಾದ್ರೆ ಹಾಕಬೇಕಾದ್ರೆ ಸ್ವಲ್ಪ ಒಂದು ಹತ್ತು ಹತ್ತು ಬಾರಿ ನೀವು ಒಂದು ಆಲೋಚನೆಯನ್ನು ಮಾಡಬೇಕು. ಹತ್ತು ಬಾರಿ ನೀವು ಆಲೋಚನೆಯನ್ನು ಮಾಡಿಕೊಂಡು ನಂತರ ದೃಢವಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಒಂದು ಚೆಕ್ ಕೊಡುವಾಗ ಚೆಕ್ ಕೊಡುವಾಗಲೂ ಕೂಡ ಅಷ್ಟೇ ಮೇಷರಾಶಿಯವರು. ಇನ್ನು ಮುಂದಿನ ರಾಶಿಯ ಒಂದು ಫಲಾನುಫಲಗಳನ್ನು ನೋಡೋದಾದರೆ, ಮುಂದಿನ ರಾಶಿಯ ರಾಶಿಯಾಗಿರ್ತಕ್ಕಂಥ ರಾಶಿಯು ವೃಷಭ ರಾಶಿ. ವಿಶೇಷವಾಗಿ ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಾ ಹೋಗುತ್ತೆ. ಯಾಕೆಂದರೆ ಮಾಡುವಂತಹ ಕೆಲಸದಲ್ಲಿ ಕೆಲಸ ಮಾಡೋದಕ್ಕೆ ಸ್ವಲ್ಪ ಬಹಳಷ್ಟು ಇಂಟ್ರೆಸ್ಟ್ ಅನ್ನೋದು ತೋರೋದಿಲ್ಲ. ಸ್ವಲ್ಪ ನಾನಾ ರೀತಿಯಾದಂತಹ ಮುಂದಾಲೋಚನೆಗಳು ಬಹಳಷ್ಟು ಮತ್ತು ಆಂಗ್ಸೈಟಿ ಆಫ್ ಡಿಪ್ರೆಷನ್ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ಒಂದು ಡಿಪ್ರೆಷನ್ಗೆ ಒಳಗಾಗುವಂಥ ಸಾಧ್ಯತೆ ಇದೆ. ಈ ಕೆಲಸ ಮಾಡಬೇಕಾ ಮಾಡಬಾರ್ದಾ ಅನ್ನುವಂಥ ಒಂದು ಆಲೋಚನೆಯಲ್ಲಿ ಈ ವಾರದಲ್ಲಿ ನೀವು ಸಂಪೂರ್ಣವಾಗಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಂಡಿರ್ತಕ್ಕಂಥ ಸಾಧ್ಯತೆಯು ಕೂಡ ಬಹಳಷ್ಟು ಇರತಕ್ಕಂಥದ್ದು. ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಈ ಒಂದು ವಾರದಲ್ಲಿ ನಿಮಗೆ ಇದೆ. ಸಣ್ಣ ಪ್ರಮಾಣದಲ್ಲಿ ಒಂದು ನೀವು ಒಂದು ರೋಡ್ ಸೈಡ್ನಲ್ಲಿ ಒಂದು ವ್ಯಾಪಾರ ವ್ಯವಹಾರವನ್ನು ಮಾಡುವವರಾಗಿರಬಹುದು, ಅಥವಾ ಆದಷ್ಟು ಕೂಡ ಮಹಿಳೆಯರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಿದಾಗ ಕೃಷಿ ಮಿತ್ರರಿಗೆ, ವಿಶೇಷವಾಗಿ ಹೈನುಗಾರಿಕೆಯನ್ನು ಮಾಡುವವ್ರಿಗಾಗಿರ್ಬೋದು ಅಥವಾ ಕೃಷಿ ಚಟುವಟಿಕೆಯಲ್ಲಿ ನಿಮ್ಮಲ್ಲಿ ನೀವು ತೊಡಗಿಸಿಕೊಂಡಿರೋರ್ಗಾಗಿರ್ಬೋದು, ಅಂಥವರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ವೃಷಭ ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂಥ ರಾಶಿಯು ಮಿಥುನ ರಾಶಿ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ಮಧ್ಯಮವಾಗಿರ್ತಕ್ಕಂಥದ್ದು. ಸ್ವಲ್ಪ ಅಧಿಕವಾದಂಥ ಲಾಭವಿದ್ದರೂ ಕೂಡ ಅಧಿಕವಾದಂತಹ ಅಷ್ಟೇ ಖರ್ಚುಗಳು ಕೂಡ ವೆಚ್ಚಗಳು ಕೂಡ ಬಹಳಷ್ಟು ಹೆಚ್ಚಾಗಿರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ದುಂದು ವೆಚ್ಚವನ್ನು ಮಾಡುವಂಥ ಸಾಧ್ಯತೆ ಇದೆ ಮತ್ತು ದೂರ ಪ್ರಯಾಣವನ್ನು ಮಾಡುವಂಥ ಸಾಧ್ಯತೆ ಇದೆ. ಸ್ವಲ್ಪ ಮೋಜು ಮಸ್ತಿಗಳಿಗೆ ಒಳಗಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ಸ್ವಲ್ಪ ಯಾರಿಗೂ ಕೂಡ ಸಾಲವನ್ನು ಕೊಡಕ್ಕೆ ಹೋಗ್ಬಿಡಿ ಮತ್ತು ಸಾಲವನ್ನು ತೆಗೆದುಕೊಳ್ಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಈ ವಾರದಲ್ಲಿ ನೀವು ಯಾವುದೇ ರೀತಿಯಾದಂಥ ವ್ಯಕ್ತಿಗಳಿಗೆ ನೀವು ಸಾಲವನ್ನು ಕೊಡೋದಾಗಲಿ ಅಥವಾ ಸಾಲವನ್ನು ತೆಗೆದುಕೊಳ್ಳೋದಾಗಲಿ ಅದು ನಿಮಗೆ ಮರುಪಾವತಿ ಆಗೋದಿಲ್ಲ ಅಂತ ಹೇಳಿ ಈ ಒಂದು ವಾರದ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ಇದು ಮಿಥುನ ರಾಶಿಯವರಿಗೆ ಒಂದು ಫಲ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಮಿಥುನ ರಾಶಿಯವರು ಸ್ವಲ್ಪ ನಾನಾ ರೀತಿಯಾದಂಥ ಮುಂದಾಲೋಚನೆಗಳನ್ನು ಮಾಡಬೇಕಾಗತ್ತೆ. ಒಂದು ಹಣವನ್ನು ತೆಗೆದುಕೊಳ್ಬೇಕಾದ್ರೂ ಅಷ್ಟೇ, ಒಂದು ಹಣವನ್ನು ಕೊಡಬೇಕಾದ್ರೂ ಕೂಡ ಅಷ್ಟೇ, ಸ್ವಲ್ಪ ಮಧ್ಯಮ ಗತಿಯಲ್ಲಿ ಇರ್ತಕ್ಕಂಥದ್ದು. ಇನ್ನು ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳನ್ನು ನೋಡೋಣ ಬನ್ನಿ. ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಉತ್ತಮ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಸ್ವಲ್ಪ ತಾಯಿಯಿಂದ ನೀವು ಯಾವುದೇ ರೀತಿಯಾದಂಥ ಒಂದು ಒಂದು ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ನೀವು ವ್ಯಾಪಾರ ವ್ಯವಹಾರವನ್ನು ಮಾಡಿ ನಿಮಗೆ ಅಂದಿನ ದಿನ ಎಲ್ಲ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಮತ್ತು ಅದೃಷ್ಟ ಫಲಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳು ನಾವು ಇಲ್ಲಿ ನೋಡಬಹುದು. ಮತ್ತು ಕರ್ಕಾಟಕ ರಾಶಿಯವರಿಗೆ ತಾಯಿಯಿಂದ ಲಾಭ ಮತ್ತು ತಾಯಿಯಿಂದ ಸ್ವಲ್ಪ ಧನ ಸಹಾಯವೂ ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ಮತ್ತು ಮನೆಗೆ ಸಂಬಂಧಪಟ್ಟಂಥ ಏನಾದರೂ ಲೋನ್ಗೆ ಅಪ್ಲೈ ಮಾಡೋರಾಗಿ ಅಪ್ಲೈಗೆ ಮಾಡಿದರೆ ನಿಮಗೆ ಈ ವಾರದಲ್ಲಿ ಅದು ಸ್ವಲ್ಪ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಮನೆ ಕಟ್ಟೋದು ಸ್ವಲ್ಪ ನಿಂತು ಹೋಗಿದ್ರು ಕೂಡ ಅದು ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇದೆ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ಸಿಂಹರಾಶಿ. ಸಿಂಹರಾಶಿಯವರಿಗೆ ರಾಶಿ ನಕ್ಷತ್ರದ ಅನುಸಾರವಾಗಿ ಈ ವಾರದಲ್ಲಿ ಸ್ವಲ್ಪ ಜಯ, ಶತ್ರುವಿನಿಂದ ಜಯ ಮತ್ತು ಶತ್ರು ಎಂಥ ಶತ್ರು ಆಗಿದ್ರೂ ಕೂಡ, ಹಿತಶತ್ರು ಆಗಿದ್ರೂ ಕೂಡ ಅಷ್ಟೇ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿರ್ತಕ್ಕಂತಹ ಶತ್ರುಗಳು ಆಗಿದ್ರೂ ಕೂಡ ಅಷ್ಟೇ, ಅಂಥವರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇದೆ. ಸ್ವಲ್ಪ ವಿಶೇಷವಾಗಿ ಈ ರಿಯಲ್ ಎಸ್ಟೇಟ್ ವ್ಯಾಪಾರ ವ್ಯವಹಾರವನ್ನು ಮಾಡೋರಿಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಆದಷ್ಟು ಕೂಡ ನಿಮ್ಮ ಶತ್ರುಗಳು ನಿಮಗೆ ಬಹಳಷ್ಟು ಅಡೆತಡೆಗಳನ್ನು ಮಾಡಬೇಕು ಅಂತಲೇ ನಿಮಗೆ ಕಾಯ್ತಾ ಇರ್ತಾರೆ. ಸ್ವಲ್ಪ ಆದಷ್ಟು ಶತ್ರುಗಳನ್ನು ಆದಷ್ಟು ದೂರ ಇಡುವುದು ಒಳ್ಳೆಯದು. ಮತ್ತು ಆದಷ್ಟು ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಅವ್ರನ್ನ ಹತ್ತಿರಕ್ಕೆ ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ. ಹತ್ತಿರಕ್ಕೆ ಸೇರಿಸ್ಕೊಂಡ್ರೆ ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಸ್ವಲ್ಪ ಕಂಟಕಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಶತ್ರುವಿನಿಂದ ಜಯ, ನಿಮಗೇನು ಅಪಹಾಸ್ಯಗಳನ್ನು ಮಾಡಿರ್ತಾರಲ್ಲ ಅಂತಹ ಶತ್ರುಗಳಿಂದ ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಿನ್ನ ಕೈಲಿ ಆಗಲ್ಲ, ನಿನ್ನ ಕೈಲಿ ಮಾಡೋಕ್ಕಾಗೋದಿಲ್ಲ, ನೀನೇನು ಅಭಿವೃದ್ಧಿ ಆಗೋದಿಲ್ಲ ಅಂತ ಯಾರು ಹೇಳಿರ್ತಾರಲ್ಲ ಅಂತಹ ಶತ್ರುಗಳಿಂದ ನೀವು ಒಂದು ಒಳ್ಳೆಯ ಮಾತನ್ನು ನೀವು ಹಿಂದಿರುಗಿಸುವಂಥ ಒಂದು ಮಾತು ನಿಮ್ಮಲ್ಲಿ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಸಿಂಹರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಯ ಒಂದು ಫಲಾನುಫಲಗಳು ಈ ವಾರದಲ್ಲಿ ನೋಡೋದಾದರೆ ಸ್ವಲ್ಪ ಆರೋಗ್ಯದ ಬಾಧೆಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ತಲೆಗೆ ಸಂಬಂಧಪಟ್ಟಂತಹ ವ್ಯಾಧಿ ಆಗಿರ್ಬೋದು, ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ವ್ಯಾಧಿ ಆಗಿರ್ಬೋದು, ಅಥವಾ ಬೆನ್ನಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಕನ್ಯಾ ರಾಶಿಯವರಿಗೆ ಈ ವಾರದಲ್ಲಿ ಲಾಭವಿದ್ದರೂ ಕೂಡ ಒತ್ತಡಗಳು ಬಹಳಷ್ಟು ಮತ್ತು ಮಾನಸಿಕವಾದಂತಹ ಒತ್ತಡಗಳು ಬಹಳಷ್ಟು ಇರ್ತಕ್ಕಂಥದ್ದು. ಆದಷ್ಟು ಕೂಡ ನೀವು ವಾರದ ಆರಂಭದಲ್ಲಿ ಸ್ವಲ್ಪ ಯೋಗ ಧ್ಯಾನಗಳನ್ನು ಮಾಡೋದ್ರಿಂದ ನಿಮಗೆ ಶುಭವನ್ನು ತಂದುಕೊಡುತ್ತದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಪರಿಹಾರಕ್ಕಾಗಿ ವಿಶೇಷವಾಗಿ ನೀವು ಕಪ್ಪು ವಸ್ತ್ರವನ್ನು ಶನೇಶ್ವರನಿಗೆ ದಾನ ಮಾಡಿ ನಿಮಗೆ ಶುಭವನ್ನು ತಂದುಕೊಡುತ್ತದೆ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ತುಲಾ ರಾಶಿ. ವಿಶೇಷವಾಗಿ ತುಲಾ ರಾಶಿಯವರಿಗೆ ಈ ವಾರದಲ್ಲಿ ಪತ್ನಿಯಿಂದ ಲಾಭ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಅಂತ ಮಾಡುವಂಥ ವ್ಯಕ್ತಿಗಳಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಿಂದೆ ಏನು ನೀವು ನಷ್ಟವನ್ನು ಅನುಭವಿಸಿರ್ತೀರಲ್ಲ, ಈ ಒಂದು ಹೊಸ ಗೌರ್ಮೆಂಟ್ ಫಾರ್ಮ್ ಆಗೋದಕ್ಕೆ ಆಗೋದಕ್ಕೆ ಒಂದು ಕೆಲವೊಂದು ನಷ್ಟವನ್ನು ಅನುಭವ ಅನುಭವಿಸಿರ್ತಾರಲ್ಲ ಅಂಥ ವ್ಯಕ್ತಿಗಳಿಗೆ ಈ ಬರುವಂಥ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ ಮತ್ತು ಆಕಸ್ಮಿಕವಾದಂಥ ಧನಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ಪಾಲುದಾರಿಕೆಯಲ್ಲಿ ವ್ಯಾಪಾರ ವ್ಯವಹಾರವನ್ನು ಮಾಡುವವರಾಗಿದ್ದರೆ ಅಂಥವರಿಗೂ ಕೂಡ ವಿಶೇಷವಾಗಿ ನೀವು ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ತುಲಾರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯವರು ಸ್ವಲ್ಪ ಬಹಳಷ್ಟು ತಾಳ್ಮೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮಗೆ ಶುಭ ಆಗುತ್ತೆ. ಯಾಕೆಂದರೆ ಸ್ವಲ್ಪ ನೀವು ಪ್ರಶ್ನಿಸದೆ ಏನನ್ನು ಉತ್ತರ ಉತ್ತರವನ್ನು ಕೊಡಬೇಡಿ. ಇದು ಒಂದು ನಾನು ಜರ್ನಲಿಸಮ್ ಓದಬೇಕಾದ್ರೆ ಕೆಲವೊಂದು ಪ್ರಶ್ನಿಸದೆ ಏನನ್ನು ಉತ್ತರ ಕೊಡಬೇಡಿ ಅನ್ನುವಂಥ ಒಂದು ಒಂದು ವರ್ಡ್ ಬರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಪ್ರಶ್ನಿಸದೆ ಏನನ್ನು ಉತ್ತರ ಕೊಡಬೇಡಿ. ನಿಮ್ಮ ಜೀವನದಲ್ಲಿ ಯಾವತ್ತೇ ಆಗಿದ್ರೂ ಕೂಡ ಅಷ್ಟೇ, ನಿಮ್ಮಲ್ಲ ನೀವು ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ಅದು ನಿಮಗೆ ಸರಿಯಾ ಅಥವಾ ಇಲ್ವಾ. ಹಾಗೆ ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಸ್ವಲ್ಪ ಪ್ರಶ್ನೆ ಪ್ರಶ್ನಿಸದೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಯನ್ನು ಹುಟ್ಟಿಸ್ಕೊಂಡು ನೀವು ಏನು ಉತ್ತರವನ್ನು ಕೊಡಕ್ಕೆ ಹೋಗಬಾರ್ದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ಭಾಳಷ್ಟು ತಾಳ್ಮೆಯಿಂದ ಇದ್ದರೆ ನಿಮಗೆ ಅದೃಷ್ಟ ಫಲಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮಗೆ ವಿಶೇಷವಾಗಿ ಶುಕ್ರವಾರ ಮತ್ತು ಭಾನುವಾರ ನಾನಾ ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ಧನಸ್ಸು ರಾಶಿ.
ಧನಸ್ಸು ರಾಶಿಯವರಿಗೆ ಈ ವಾರದಲ್ಲಿ ತಂದೆಯಿಂದ ಲಾಭ ಮತ್ತು ಗುರುಗಳ ಆಶೀರ್ವಾದದಿಂದಲೇ ನಿಮಗೆ ಕಾರ್ಯಸಿದ್ಧಿಯಾಗುತ್ತದೆ. ಮತ್ತು ಗುರುವಿನ ಮಾರ್ಗದಿಂದಲೇ ಮಾತ್ರ ನೀವು ಹೋಗಬೇಕು. ಗುರುವಿನ ಮಾರ್ಗದಿಂದ ನೀವು ಹೋಗಿಲ್ಲ ಅಂದರೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳಿಗೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಗುರುವಿನ ಮಾರ್ಗದಲ್ಲಿ ಹೋಗಿ ನಿಮಗೆ ಲಾಭವಾಗುತ್ತದೆ, ಇಲ್ಲದಿದ್ದರೆ ನಷ್ಟವಾಗುತ್ತದೆ. ಮತ್ತು ತಂದೆ ತಾಯಿಯ ಮಾತನ್ನು ಎಂದಿಗೂ ಕೂಡ ಮೀರಕ್ಕೆ ಹೋಗಬೇಡಿ. ತಂದೆ ತಾಯಿ ಮಾತನ್ನು ನೀವು ಮೀರಿದ್ರೆ ಸ್ವಲ್ಪ ಕಷ್ಟಗಳು ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂಥ ರಾಶಿಯು ಮಕರ ರಾಶಿ. ವಿಶೇಷವಾಗಿ ಮಕರ ರಾಶಿಯವ್ರ ಬಗ್ಗೆ ನೋಡೋದಾದರೆ ಈಗ ನಿಮಗೆ ಒಂದು ಒಳ್ಳೆಯ ಸಮಯಗಳು ಕೂಡಿಕೊಂಡು ಬಂದಿರೋ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಅವಿವಾಹಿತರಿಗೆ ವಿವಾಹ ಯೋಗಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಮತ್ತು ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿಯಾಗುವಂತಹ ಒಂದು ಶುಭ ಸುದ್ದಿ ಕೇಳುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಒಂದು ವಿಶೇಷವಾಗಿ ಈ ವಾರದಲ್ಲಿ ನೀವು ಶುಭ ವಾರ್ತೆಗಳನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಈ ವಾರದ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಪ್ರೀತಿಸಿದವರು ನಿಮ್ಮೊಟ್ಟಿಗೆ ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಈ ವಾರದಲ್ಲಿ ಫಲಾನುಫಲಗಳು ಹೇಳ್ತಾ ಇದೆ. ಹಾಗಾಗಿ ಮಕರ ರಾಶಿಯವರಿಗೆ ಈ ಕಾಪರ್ಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು ಅಥವಾ ಈ ದಿನಸಿ ವ್ಯಾಪಾರಸ್ಥರಿಗಾಗಿರ್ಬೋದು, ಮಕರ ರಾಶಿಯವರಿಗೆ ಈ ವಾರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಲಾ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೃಷಿ ಮಿತ್ರರಿಗೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ಕುಂಭರಾಶಿ. ಕುಂಭರಾಶಿಯವರಿಗೆ ಸ್ವಲ್ಪ ನಿಮ್ಮ ಕೆಲಸಗಳನ್ನು ಸ್ವಲ್ಪ ಮುಂದೂಡುವುದು ಉತ್ತಮ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದೆ. ನಿಮ್ಗೆ ಏನಾದರೂ ಸ್ವಲ್ಪ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಅನುಮಾನ ಬರ್ತಾ ಇದೆ, ಈ ನಾನು ಈ ವ್ಯವಹಾರ ಹಾಕಿದ್ರೆ ಸ್ವಲ್ಪ ಲಾಸ್ ಆಗ್ತೀನಿ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ಸ್ವಲ್ಪ ಮುಂದೂಡುವುದು ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು, ಸ್ವಲ್ಪ ಬಹಳಷ್ಟು ರೀತಿಯಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಈ ವಾರದಲ್ಲಿ ನೀವು ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ದರೆ ನಿಮಗೆ ಬಹಳಷ್ಟು ರೀತಿಯಾದಂತಹ ನಷ್ಟಕ್ಕೆ ಒಳಗಾಗುವಂತಹ ಸಾಧ್ಯತೆ ಇದೆ. ನೀವು ಒಂದು ದಿನದ ತಗೊಳ್ಳುವಂತಹ ನಿರ್ಧಾರ ಇಡೀ ವರ್ಷದ ನೀವು ದುಡಿದಂತಹ ಇಡೀ ವರ್ಷದಲ್ಲಿ ಅದನ್ನು ನೀವು ಪೇ ಮಾಡಬೇಕಾಗತ್ತೆ. ಆ ನಷ್ಟದ ದುಡ್ಡನ್ನು ಈಗಲೇ ಪೇ ಮಾಡಬೇಕಾಗತ್ತೆ. ಅಂಥ ಒಂದು ಸನ್ನಿವೇಶಗಳು ಒಳಗಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ರಾಶಿಯಾಗಿರ್ತಕ್ಕಂತಹ ರಾಶಿಯು ಮೀನರಾಶಿ. ಮೀನರಾಶಿಯವರಿಗೆ ಸ್ವಲ್ಪ ಈ ವಾರದಲ್ಲಿ ನಷ್ಟ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವು ಯಾವುದೇ ವ್ಯಾಪಾರ ವ್ಯವಹಾರವನ್ನು ಮಾಡಬೇಕಾದ್ರೆ ಗುರುವಿನ ಮಾರ್ಗದಲ್ಲಿ ಹೋಗಿ ಅಥವಾ ಮನೆಯವರ ಹಿರಿಯರ ಮಾತನ್ನು ನೀವು ಹೋಗ್ಬಿಟ್ಟು ನಡೆದುಕೊಂಡು ಹೋದರೆ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನೋಡಿದಾಗ ನಿಮ್ಮ ಪತ್ನಿಯಿಂದ ನಿಮಗೆ ಲಾಭ ಸಿಗುತ್ತದೆ ಮತ್ತು ಮಕ್ಕಳೊಟ್ಟಿಗೆ ನೀವು ಟೈಮ್ ಸ್ಪೆಂಡನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಮಕ್ಕಳೊಟ್ಟಿಗೆ ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವೂ ಕೂಡ ಆಗುತ್ತದೆ. ಯಾಕೆಂದರೆ ಈ ವಾರದಲ್ಲಿ ಸಾಕಷ್ಟು ಸಾಕಷ್ಟು ರೀತಿಯಾದಂಥ ನಷ್ಟ ಪ್ರಾಪ್ತಿಯಾಗಿರೋದ್ರಿಂದ ನೀವು ಸ್ವಲ್ಪ ಮಕ್ಕಳೊಟ್ಟಿಗೆ ಸ್ವಲ್ಪ ಸಮಯವನ್ನು ಕಳೆಯೋದ್ರಿಂದ ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಮುಂದಾಲೋಚನೆ, ಅಂದರೆ ಒಂದು ಒಳ್ಳೆ ನಿಮ್ಮ ಬಿಸ್ನೆಸ್ಗೆ ಒಂದು ಒಳ್ಳೆ ಪ್ಲ್ಯಾನನ್ನು ನೀವು ಹುಡುಕ್ತಾ ಹೋಗ್ತೀರಾ ಮತ್ತು ಹೊಸ ಹೊಸ ಯೋಜನೆಗಳು ದೊರ ರೂಪಿಸ್ಕೋತೀರಾ ಮತ್ತು ಹೊಸ ಹೊಸ ಆಲೋಚನೆಗಳನ್ನು ಮಾಡ್ತೀರಾ ಮತ್ತು ಈ ಬಂದಿರತಕ್ಕಂತಹ ಕಷ್ಟಗಳನ್ನು ನೀವು ಹೊರಗಡೆ ಬರೋದಕ್ಕೆ ನೀವು ಪ್ರಯತ್ನವನ್ನು ಪಡ್ತೀರಾ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ವಾರದ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.